Gromax TRAKSTAR disc ಕೆಲಸ ಮಾಡ್ತಾ ಇದೆ. ಅದ್ಭುತವಾದ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದೆ. TRAKSTAR 550 50 HP. ಬರಲಿ. ನಮಸ್ಕಾರ, ಇವರು ನಮ್ಮ ಕಸ್ಟಮರು. ನಮ್ಮ ಹತ್ರ ಟ್ರ್ಯಾಕ್ಟರ್ ತಗೊಂಡಿದ್ದಾರೆ. ತಗೊಂಡು ಒಂದು 2-3 ತಿಂಗಳಾಯಿತು. ಗಾಡಿ ಹೇಗಿದೆ ಅಂತ ಅವ್ರನ್ನೇ ಕೇಳೋಣ.
ಸರ್, ಗಾಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಿಮ್ಮ ಹೆಸರು ಹೇಳಿ ಫಸ್ಟು.
ಶ್ರೀಮೂರ್ತಿ, ನಮ್ಮ ಹೆಸರು ಶ್ರೀಮೂರ್ತಿ ಅಂತ.
ಶಿವಮೂರ್ತಿ, ಯಾವ ಊರು?
ಯರ್ಬಾಳು.
ಹಾಂ.
ಗಾಡಿ ಚೆನ್ನಾಗಿದೆ, ತಗೋಬೋದು. ಖರೀದಿ ನಾವು 400 ಗಂಟೆ ಓಡಿಸೀವಿ, ಏನು ತೊಂದರೆ ಇಲ್ಲ.
ಹಾಂ, ಎಷ್ಟು ಗಂಟೆ ಓಡಿಸಿದ್ರಿ ಶಿವಮೂರ್ತಿ ಈಗ?
400 ಗಂಟೆ ಓಡಿಸೀವಿ.
400 ಗಂಟೆ ಓಡಿಸಿದ್ದೀರಿ. ಏನೇನು ಕೆಲಸ ಮಾಡ್ತೀರಿ?
ಡಿಸ್ಕು, 5 ನೇಗಿಲು, ರೋಟಾವೇಟ್ರು,
ಹಾಂ, ಓಕೆ.
ಕೊಕ್ಕಿ ಅಷ್ಟು ಮಾಡ್ತೀವಿ.
ಹಾಂ, ಗಾಡಿ ಹೆಂಗಿದೆ?
ಗಾಡಿ ತುಂಬ ಚೆನ್ನಾಗಿದೆ.
ಓಕೆ. ಏನು ಪಿಕಪ್ಪು, ಮೈಲೇಜು?
ಅವೆಲ್ಲ ಸೂಪರ್ ಮೈಲೇಜ್ ಬರ್ತದೆ, ಪಿಕಪ್ ಚೆನ್ನಾಗಿದೆ, ಆರಾಮ ತಗೋಬೋದು.
ಓಕೆ. ಹಾಂ ಹಾಂ, ರೋಟಾವೇಟ್ರ್ ಹೊಡಿತಿದ್ರಿ.
ಹಾಂ, ರೋಟಾವೇಟ್ರ್ ಹೊಡಿತೀನಿ.
ನೇಗಲ್ಗೆ ಎಷ್ಟು ತಗೊಳುತ್ತೆ?
ನೇಗಿಲು ಬಂದು 3.5 ಲೀಟ್ರ್ ತಗೋಬೋದು.
ಓಕೆ, ಇದು ಡಿಸ್ಕ್ಗೆ
ಡಿಸ್ಕ್ 3
3 ಲೀಟ್ರ್ ತಗೊಳುತ್ತೆ. ಗಾಡಿ ಬಗ್ಗೆ ಏನಂತೀರಿ? ಗಾಡಿ ಹೇಗಿದೆ?
ಗಾಡಿ ಚೆನ್ನಾಗಿದೆ.
ಹಾಂ, ಫಸ್ಟ್ ಫಸ್ಟ್ ಇವರು ನಮ್ಮ ಹತ್ರ ಗಾಡಿ ತಗೊಂಡವ್ರು ಇವರೇ ಮೊದಲನೇವರು. ಭಾಳ ಇದು ಮಾಡಿ ಧೈರ್ಯ ಮಾಡಿ ನಮ್ಮ ಹತ್ರ ಟ್ರ್ಯಾಕ್ಟರ್ ತಗೊಂಡ್ರು. ಇವತ್ತು 400 ಗಂಟೆ ಕೆಲಸ ಮಾಡಿದ್ದಾರೆ. ಗಾಡಿ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯನ ಹೇಳ್ತಾ ಇದ್ದಾರೆ, ಗಾಡಿ ತುಂಬ ಚೆನ್ನಾಗಿದೆ ಅಂತ. ಈಗ ಎರಡನೇ ಸರ್ವಿಸ್ ಮಾಡಿಸ್ಬೇಕು ನೀವು.
ಹಾಂ, ಎರಡನೇ ಸರ್ವಿಸ್ ಮಾಡಿಸ್ಬೇಕು.
ಓಕೆ. ಹಾಂ, ಗಾಡಿ ನೀವು ಈಗ ಬೇರೆಯವ್ರು ತಗೊಳ್ಳೋರ್ಗು ನೀವು ಗಾಡಿ ತರಕಾರಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಹೌದು, ಖಂಡಿತವಾಗಿ ಹೇಳ್ತೀನಿ.
ಖಂಡಿತವಾಗಿ ಹೇಳ್ತೀರಾ. Thank you Shivamurthy ಅವರೇ.
ಹಾಂ.
ಓಕೆ.